ಸಮಂದಷ್ಟಂತಕ್ಕೆ ಹೇಳಬೇಕagitipa ಎ ಗೊರ್ಲ ನಮ್ಮ ಬಸ್ಸು ಅಣ್ಣನಂತ ಒಬ್ಬ ಹಾಡಕಿ ಮಾಡಿ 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 ಹ ಕಿಸಾಗ ಬಾಳ ರಕ್ಕವಾಳ ಏಗಿದ್ದು ಹೌದವಾ ಊರಿಗೆ ಹೋಗ್ಲಕ್ಕ ಬಸ್ ತಪ್ಪಿತ್ತು ಹ ಅಂತ ಬಸ್ ಸ್ಟ್ಯಾಂಡ್ ಒಳಗ ಮನಕೊಂಡಿದ್ದ ಹ ಮನಕೊಂಡ ಹ ಶ್ರೀ ಋಷಿ ಮನಸಾ

ಶಾಲ ಜಗದೇಶ ನಿಸಂಗಾಗಿ ನೀಡಂದ್ರ ಅನಸು ಯಾವು ಅಳಗಿಟ್ಟಳ ಸಿರಿಯ ಕೋಪಾಸಿಗೆ ರೀ ಅಮೃತ ಸುರಿ ವ್ಯಾಳ ಏ ಸಿಟಿಗೇರಿ ಅಕ್ಕಿ ಅಮೃತ ಸುರ್ವ್ಯಾ ಒಂದೊಂದಾಗ್ಯಾರೋಸ ಆಗಿಯಲ್ಲಿ ಏಸ ದಿನ ಏನು ಹೇಳ್ತಾನೆ ಏ ನಿನ್ನ ಕೇಳತೀನೋ ಹರದಾಸ ಇಲ್ಲಿಗೆ ಅಕ್ಕ ಬಂದ್ಯೋ ಮೂಳ ನಿನ್ನ ಕರ್ಕೊಂಡು ಬಂದೋ ಗಾಳ ಸುಳ್ಳ ದುಡ್ಕೊಂಡಿರೋಗ ಮಡಿಮ ನಿನ್ನ ಮಾರಿಗೆ ಬಡ್ದವ ಮೂಳ ಸೌರ ಶೌರಮ್ಯಾಳ ಪತ್ತಿಗೆ ಪದ ಮಾಡಿ ಪತ್ತೆ ಗರ್ಭೆಳಾಣು ಬೆಳಕ ಬಿದ್ದಂಗ ಚಂದ್ರಮ್ಮ ಜ್ಯೋತಿ ಯಾವ ಸಾಕ ಹೋಗ ಬೇಕಾದ್ರೇಳ್ ಅಂತರತಿ ಹಾ ಮತ್ತರಿ ಸಾಕ ಸಾಕಾಗಂಟ್ಲೆ ಬರದು ಬೇಕು ಬೇಕಾದಾಗ ಬರೋದು ಸಾಕಾದಾಗ ಹೋಗೋದ ನಾಂದ ನಿಂದ ಬರವನು ನೀನ್ ಹೌದು ಹೋಗಾವ್ನು ನೀನ ಬರಬೇಕಾದ್ರೂ ಹೇಳಿ ಬರಂಗಿಲ್ಲ ಬಂದಿಲ್ಲ ಹೋಗ್ಬೇಕಾದ್ರೂ ಹೇಳಿ ಹೋಗಿಲ್ಲ ಹೋಗಿಲ್ಲ ನಿನ್ನ ಗ್ಯಾರಂಟಿ ನನಗಿಲ್ಲ ಯಾವ ನನಗ ಗೊತ್ತೂ ಇಲ್ಲ ವಿಶ್ವಾಸವೂ ಇಲ್ಲ ನಿನ್ನ ಈ ಸ್ವಾಸ ನಮಗೇ ಇಲ್ಲ ಇಲ್ಲ ಹಂಗ ಯಾವಾಗ ಹೊರಗೆ ಹೊಡೆತ ಗುರುತಿ ಅಲ್ಲ ತಮ್ಮ ದೊಡ್ಡವ ದೊಡ್ಡವ ಅಂತ ಹೇಳ್ತಿ ಹೇಳ್ಲ್ಲ ನನ್ನ શરીર ಅನ್ನುಂತ ಪಂಚಭೂತ ಮಹಾತತ್ವ ಶರೀರಲ್ಲ ಹೆಣ್ಣು ಐತಿ ಹೌದು ಹೌದು ಇದನ್ನ ಬಿಟ್ಟು ಕಡಿಯಕ ನಿತ್ತ ಕೆಲಸ ಮಾಡಾ ನೋಡಿ ಹಾಡವ್ರಿಗೆ ಒಂದು ವಾರ್ನಿಂಗ್ ಮಾಡಬೇಕagit ಈ ಭೂಮಿ ಅಂದ್ರೆ ಸಾಕ್ಷಾತ್ ಹೆಣ್ಣಿನ ಅವತಾರ ಹೌದಿಲ್ಲ ಭೂಮಿ ತಾಯಿ ಅಂದ್ರೆ ಹೆಣ್ಣು ಹೌದು ಇವತ್ತೈಯಿಂದ ಅಪ್ಪನ ಬೆಳಸಲಾಕ ಬಂದ್ರ ಅಂದ್ರ ಬಂದೇ ಕರೆ ಕರೆ ಅಪ್ಪನ ಬೆಳಸಾವ್ರ ಆದ್ರೆ ಏನ್ ಮಾಡ್ಬೇಕ್ರಿ ನನ್ನ ಭೂಮಿ ಮೇಲೆ ನಿಂತ ಹಾಡಿಕೆ ಮಾಡಂಗಿಲ್ಲ ಮು ನಾಲ್ಕು ಮಂದಿ ಯಾರು ಮದುವೆ ಮೂರು ಪುಟ್ ಗಜ ನಿತ್ ಹಾಡಿ ಮಾಡ್ರಿ ಅಂದ್ರ ಅಪ್ಪ ದೊಡ್ಡ ಅದೇಕಾದಿತ್ತು ನಾವು ಭೂಮಿ ಮ್ಯಾಲ ನಿಂದಿರ್ತೀವ ಅಂದ್ರಿ ಅವ್ರಾದಿ ಹೋಗ ಊರಾಗಲ ಹತ್ತಿ ತಿಂದ್ರಿ ಬರ್ತದ ಕೆಲಸ ಇದನ್ನ ಬಿಟ್ಟು ಕಡಿಯಾಕ ಮಾಡಿ ಕೆಲಸ ಹೌದಾ ಶರೀರ ಬಿಟ್ಟ ಕಡಿಯಾಕ ನಿಂದ್ರು ಮಣ್ಣು ಬಿಟ್ಟ ಹೊರಗ ನಿಂದ್ರು ಹೌದ್ ಹೌದು ಅಂದ್ರ ಅಪ್ಪನ ಬೆಳಸ ನಿಮ್ ಅಪ್ಪ ಹೆಚ್ಚಿನ ಅದಕ್ಕೊಂದು ಹೇಳಿ ತಳದಾಗ ಪರಮಾತ್ಮ ಅಧಮನವಂತ ಗೊಂಬಿನ ಮಾಡಿದತ್ತ ಆಮೇಲೆ ಗಿಧಮನವಂತ ಗೊಂಬಿನ ಮಾಡಿದತ್ತ ಮಾಡಿದ ಯಾಕಂದ್ರ ಈ ಅಧಮ್ಮ ಗಿದಮ ಇವೆಲ್ಲ ಗೊಂಬಿ ಮಾಡಿದಿ ಒಪ್ಕೊಂಡು ಗಾಂಬಿ ಮಾಡ್ಬೇಕಾದ್ರೆ ಎದರ್ಲೆ ಮಾಡಿದ್ಯಾಕ್ಲಾ ಬೇಕೋ ಬೇಕು ಹೋಗ್ ಯಾಡೋ ಬೇಕ ಅಡಿಗೆ ಮಾಡ್ಬೇಕಾದ್ರೆ ಮನ್ಯಾಗ ಶಾಂತಿ ಬೇಕಾ ಅಡಿಗೆ ಮಾಡ್ಬೇಕಾದ್ರೆ ಮೊದಲ ಗಡಿಗೆ ಬೇಕು ಬೇಕ ಅಡಿಗೆ ಇದ್ರ ಅಡಿಗೆ ಗಡಿಗೆನ ಇರ್ಲಿಕ್ಕ ಎದ್ರಾಗ ಅಡಿಗೆ ಮಾಡ್ತಿವಿ ಮಣ್ಣಿರ್ಲಿಕ್ಕ ಯಾರ ಹೌದು ಹೌದು ಬೇಕಲ್ಲ ತಳದಾಗ ನಿನಗಾಲ ನಿಮ್ಮ ಅಪ್ಪಗ ಮಣ್ಣು ಕೊಟ್ಟು ಬಿಟ್ಟು ಮಕ್ಕಳ ಹೌದಿಲ್ಲ ಅಪ್ಪ ಏನ್ ಗೊಂಬೆ ತಯಾರು ಮಾಡಿ ಇಡ್ತಿದ್ ಇವಂಗ ಮಣ್ಣು ಕೊಟ್ಟ ತಳದಾಗ ನನ್ನ ಮಣ್ಣು ಓದದಿ ಅದರಿಂದ ಮುಂದೆ ಗೊಂಬೆ ಮಾಡಿದಿ ದೊಡ್ಡ ವಿದ್ಯ ನನ್ನ ತಾಯಿ ಯಾಕೆ ಬರ್ತಿದಿ ಮಣ್ಣು ಬೇಡ್ಲಾಕ ಬೇಡ್ಲಾಕ ಬರಬೇಕಾಗೇತಿ ಆಕಿನ ಬಿಟ್ಟರು ನಿರ್ವಹಣೆ ಇಲ್ಲ ಇಲ್ಲ ಅದಕ್ಕೆ ಈಗ ಏನ್ ಹೇಳೋ ಸಾಕಾದ ಬೇಕಾದ ಮಾತನ ಬೇಡ ಬೇಡ ಅದಕ್ಕೆ ಸಾವಳಿಗಾರ ಒಂದ್ ಹೇಳ್ಯಾರ ಗಡಿಗೆ ನಡಿಗೆ ಉಂಡದ ಜಗವೆಲ್ಲ ಹುಡುಗ ನೀ ನೋಡಿಲ್ಲ ಯಾವ ಅಡಿಗೆ ಯಾವುದು! ಹೌದು ಗಡಿಗೆ ನಡಿಗೆ ಗಡಿಗೆ ನಡಿಗೆ ಇಲ್ಲದ ಯಾವ್ದು ಹೊರಗಿನ ನಡಿಗೆ ಉಣ್ಲಾಕ ಬಂದಿಲ್ಲ ನಡಿರಿ ಗಡಿಗ್ಯಾನ್ ನಡಿಗೆ ಹೊಂಡದ ಜಾಗವೇ ಅಲ್ಲ ತಮ್ಮನೇ ನೋಡಿ ಅಲ್ಲ ಗಡಿಗ್ಯಾನ್ ನಡಿಗೆ ಹೊಂಡದ ಜಾಗವೇ ನೋಡಲಿಲ್ಲ ನೋಡಲಿ ಅಲ್ಲ மனை நோடையண்டது ஜாகவே அல்லாத ஜல்லி ஓண்ட ஜல்லா மடிய நடுகி உண்டாக கேவல கடிக நடைகி உண்டாக தேசோல ಗಡಿಗೆ ನಡಗಿ ಒಂಡಾದ ಕೇವಲ ಗಡಿಗೆ ನಡಗಿ ಒಂಡಾದ ತ್ರೀಸೋಲ

ಗಡಿಗೆ ಯಾರು ಬಿಟ್ಟೂ ಇಲ್ಲ ಗಡಿಗೆ ಬೆಟ್ಟ ಯಾವ ಹೊಟ್ಟೆ ಇಲ್ಲ ಹೌದು ಹೌದವ್ವ ಹುಡುಗಿ ಗಡಿಗೆ ಯಾರು ಬಿಟ್ಟೇ ಇಲ್ಲ ಗಡಿಗೆ ಬೆಟ್ಟ ಯಾವ ಹುಟ್ಟೇ ಇಲ್ಲ ಹೌದಲ್ಲ ಅಲ್ಲ ಈ ಹುಡುಗಿ ಅಡುಗೆ ಹೊಂಡವ ಜಗವ್ಯಲ್ಲ ಹುಡುಗನೇ ನೋಡಲ್ಲ ಗಡಿಗೆ ನಡಿಗೆ ಹೊಂಡವ ಜಗ ಎಲ್ಲ ಹುಡುಗನೇ ನೋಡಲ್ಲ ಹುಡುಗನೇ ನೋಡಲಿಲ್ಲ ಗಡಿಯ ನಡಿಗೆ ಹೊಂಡದ ಜಗಲಲ್ಲ ಬಸು ನೀ ನೋಡಲಿಲ್ಲ ಅಡಿಗೆ ನಡಿಗೆ ಹೊಂಡದ ಅಲ್ಲ ಆಗೈತಿ ನವಖಾಂಡವ್ಯ ಗಡಿಗೆ ಆಗೈತಿ ದಸಕಾಂಡ ಇದೇ ಗಡಿಗೆ ಆಗೋಯ್ತಿ ನವಖಾಂಡವ್ಯ ಗಡಿಗೆ ಆಗೈತಿ ದಸಕಾಂಡೇ ಗಡಿಯಾಗೈತಿ ಪಿಂಡದ ಇದೇ ಗಡಿಯಾಗೈತಿ ಬ್ರಹ್ಮಾಂಡವ್ಯಲ್ಲಮ್ಮನೆ ನೋಡಲಿ ಎಲ್ಲ ಗಡಿಗೆ ಅನ್ನ ಅಡಿಗೆ ಜಗವೆಲ್ಲ ತಮ್ಮ ನೀ ನೋಡಿಲ್ಲ ಹುಡುಗಿ ಗಡಿಗೆ ಯಾರ ಬಿಟ್ಟೇ ಇಲ್ಲ ಗಡಿಗೆ ಬಿಟ್ಟ ಯಾವ ಹುಟ್ಟೇ ಇಲ್ಲ ಇಲ್ಲ ಅಡಿಗೆ ಮಾಡಬೇಕಾದ್ರೂ ಗಡಿಗೆ ಬೇಕಲ್ಲ ಗಡಿಗೆ ಇರೋಕಿತ್ತ ಹುಡುಗಿ ಬೇಕಲ್ಲ ಹುಡುಗಿ ಮೇಲೆ ಗಡಿಗೆ ಗಡಿಗೆ ಆದ್ಮೇಲೆ ಅಡಿಗೆ ಅಡಿಗೆ ಆಮೇಲೆ ಪತ್ರಗಳು ಹಾಸ್ಕೊಂಡಿ ನೋಡ ಹೊರಗ ಹಾಕಿದ ಅಡಿಗೆ ತಿನ್ನಾಕ ಬಸು ಅದು ಹೆಂಗ ಅದು ಅಡಿಗೆ ತಿನ್ಬೇಕಾದ್ರ ಹಾಂಗಿಲ್ಲಪ್ಪ ಅಡಿಗೆ ಮಾಡಕ್ಕಿನ್ನ ಮನೆಯಾಗ ಅದೇನ ಕಾರ್ ಆಗೈತಿವ ಸಾವು ಹುಳಿ ಆಗೇತಿವ ಬ್ಯಾಲೂಸ್ ಆಗೈತಿವ ಮೊದಲ ಮಾಡಿ ಅದನ್ನ ನೋಡಿ ಸೌಂಡ್ ತಗೊಂಡ ಕೈಯಾಗ ಹಾಕೊಂಡ್ ಅದನ್ನ ನಾ ಎಂಜಲ ಮಾಡಿದ ಬಳಕೆ ನಾನ ಎಂಜಲ ತಿನ್ನಲಾ ಕೂತಿರ್ತೈತಿ ನೋಡಿದ ಮದುವೆ ಗಾಂಡವಾಗ ಎಂಜಲ ತಿನ್ನೋ ಕಂಪ್ನಿ ಅಲ್ಲಿ ಕೂತ ನೋಡಿ ಗಿಡದ ಬಾಡಿಯಾಗ ಸರಿ ಅವು ನೋಡ್ತನು ಅಂತ ಸುನ ಏನು ನೋಡ್ತೀವಿ ಸತ್ತಾನ ಇಲ್ಲ ರೀ ಈ ಕಡೆ ನೋಡಿ ಸತ್ತು ಹೋಗ್ಲಿ ಬಿಡು ಅದಕ್ಕೆ ಹೋಗು ಏನು ಹೇಳತ್ಯಾನೋ ಏನತ ತಂಗಿ ಇದು ಅಲ್ಲದ ನಮ್ಮ ಬಸ್ಸು ಅಣ್ಣ ಒಂದು ನಮ್ಮ ದಗದ ಮಾಡ್ಲಾತ್ತೀರಿಪ್ಪ ಏನು ಮಾಡಕದನ ಬಸ್ಸು ಈ ಹೊರಗಿನ ಲೌಕಿಕ ಸುದ್ದಿ ತರ್ಲಾಕತ್ಯಾರ ಬರಲಾ ಬರಲ ಯಾವ್ದರೇ ಒಂದು ದೃಷ್ಟಾಂತ ಕೂಡ ದಗದ ಮಾಡ್ಲತ್ಯಾರೋ ಹೌದು ಅದಕ್ಕೆ ಮದುವೆ ಬಸ್ವ ಅಣ್ಣ ದಗದ ಮಾಡ್ಲತ್ತೀನಿ ಹೆಂಗ ಅಲ್ಲ ರೀ ಸುಮ್ಮ ದೃಷ್ಟಾಂತ ಕೊಟ್ಟು ಹೇಳ್ಬೇಕಾಗಿತ್ತಿಪ್ಪ ಕೊಡ್ರಲ್ಲ ನಮ್ಮ ಬಸ್ಸು ಅಣ್ಣ ನನ್ನ ಹಾಡಿಕೆ ಮಾಡಿ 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 ಹಾಂ යාග බාල ක්කवाලය කිෙදು. හජව? ಊರಿಗೆ ಹೋಗ್ಲಾಕ ಬಸ್ ತಪ್ಪಿತ್ತು ಅವರದನ್ನು ಬಸ್ ಸ್ಟ್ಯಾಂಡ್ ಒಳಗ ಮನ್ಕೊಂಡಿದ್ದ ಹಿರಿಯಾರ ಕಾಣಕತ್ತಿ ಕಿಸ ಕಾಣ್ಲತ್ತ ಹಿಂಗೆಲ್ಲ ರೊಕ್ಕ ಇಟ್ಟುಕೊಂಡ್ ಬಸ್ ಸ್ಟ್ಯಾಂಡದಾಗ ಮನಗ ಬೇಡ ಮೊದಲ ತುಡುಗ್ರ ಹಾವಳಿ ಒಂದು ಬಾಳ ಎದ್ದೈತಿ ಅದಕ್ಕ ಹೊತ್ತು ಹೊಂಡ ತಕ ಯಾರ ಮನಿಯೊಳಗಿ ಜರ ಮನ್ಕೊಲಕ್ ಜಾಗ ಕೊಡ್ತಾರ ನೋಡಿನಾಗ ಹೊತ್ತು ಹೊಂಡ್ಸಿ ನಶಿಕಿನಾಗ ಐದ್ರ ಬಸ್ಸಿಗೆ ಹೋಗಕ್ಕೆ ಅವ್ರ ಹಿರಿಯಾರ ಹೇಳಿ ಬಿಟ್ರಪ್ಪ ಏನ್ ಮಾಡ್ತಾರ ಆ ತಳೆ ತೇಳ್ ರಾತ್ರಿ ಎಂಟ ಆಗತ್ತ ಮಂದಿ ಮನಿ ಬಾಕ್ಲಾ ಬಡೀಲಾಕತ್ತೈತ್ರಿ ಮಂದಿ ಮನಿ ಬಾಕ್ಲಾ ಬಡೋದ್ ಹೋಗಿ ಹಾ ಬಡದ ಬಾಕಲಾ ಬಡದನ್ ಬಾಕಲಾ ತಗದ್ರ ಯಾಕೋ ಯಾಕೋತಮ್ಮ ಏನಾಗೇತಿ ಇಟ್ಟೊತ್ನ ಯಾಕ ನೀವು ಅವಾಗ ಅವ್ರವಾಗ ಏನಬೇಕ್ರಿ ನಮ್ಮ ಬಸ್ಸಣ್ಣ ಇಲ್ರಿ ಮತ್ತೆ ಮೊದಲ ತುಡುಗ್ರ ಹಾವಳಿ ಒಂದು ಬಾಳ ಐತತ್ರಿ ಮತ್ ಹಾಡಿಕೆ ಮಾಡಿ ಕಿಸ್ಯಾಗ ಒಂದ್ ನಾಲ್ಕು ರೂಪಾಯಿ ರೊಕ್ಕ ಆಗ್ಯಾವ ನನಗೋಬಿ ಹೇಳ ತುಡುಗ ಮಾಡಿ ಗಿಡರು ಮತ್ತೆ ಬಸ್ ತಪ್ಪೈತಿ ನಮ್ಮ ಊರಿಗೆ ಹೋಗ್ಲಾಕ ಹೊತ್ತ ಹಂಡು ತಕ್ಕ ನಿಮ್ ಮನಿ ಒಳಗ್ ನಸಿಕನ್ಯಾಗ ಐದರ ಬಸ್ಸಿಗೆ ಹೋಗ್ಬೇಕನ್ರೀ ನಿಮ್ ಮನ್ಯಾಗ ಒಂದ್ ಯಾವ್ದ್ರೆ ಮೂಲ್ಯಾ ಮನ್ಕೊಲಕ್ಕ ಜಾಗಿದ್ರ ನನಗ್ ಕೂಡ್ರಿ ಅವಾಗ ಮನಿಯವ ಮನಿ ಹಿರಿಯಾರ ತಮ್ಮ ನೀ ಎಲ್ಲಾ ಮನಕೊತ್ತಿದ್ದಿಕ್ಕರಿ ನಮ್ಮನ್ಯಾಗ ಹೆಣ್ಮಕ್ಳ ಬಾಳ ಮಂದಿದಾರ ಇಲ್ಲಿಯ ಬೇಡ ಬೇಡ ಮತ್ತೊಂದು ಮನಿಗ್ ಹೋಗ ಹೋಗ ನಮ್ಮ ಮನೆಯಾಗ ಹೆಣ್ಮಕ್ಳದಾರು ಮತ್ತೊಂದ್ ಏನು ಹೋಗಂದ್ರು ಮತ್ತೆ ಆತ ಮತ್ತೊಂದ್ ಮನಿ ಬಾಕ್ಲಾ ಬಡದ ಹೌದಾ ಮತ್ ಅವ್ರ ಬಾಕಿ ತೆರದರ್ಲೆ ಹೊತ್ತು ಹಾಂಡ ತಕ ಮನ್ಕೋಬೇಕನ್ರಿ ಒಳಗ ಜಾಗ ಕೊಡವ ತಮ್ಮ ನೀ ಎಲ್ಲ ಮನ್ಕೋತಿದ್ ಕರಿ ನಮ್ ಮನ್ಯಾಗ ಸಣ್ಣ ಸಣ್ಣ ಹೆಣ್ಣು ಹುಡುಗಿಯರ್ ಬಾಳದ್ ಇಲ್ಲಿ ಬ್ಯಾಡಂದ್ರೆ ಹೋಗಲಿ ಒಂದ್ ಮನಿ ಆತ ಎರಡ್ ಮನಿ ಆತ ಮೂರ್ ಮನಿ ಆತು ಮನೆ ಆತ ಐದನೇ ಮನೆ ಬಾಕ್ಲಾ ಬಡದ ಏನಾಯ್ತೀವ ಮನೆಯಾಗ ಹೆಣ್ಮಕ್ಳದಾರ್ ಮಕ್ಳದಾರ ಅನ್ನೋದು ತಲಿಯಾಗ ಫಿಟ್ ಆಗಿತ್ರಿ ಬಸವಣ್ಣ ತುಂಬ ಏನತ್ತೀರಿ ಏನಂತವ ಬಾಕ್ಲ ತೆರದವ್ರ ಮನೆಯೊಳಗೆಲ್ಲ ನಮ್ಮ ಏನಾಯ್ತು ತುಂಬಿತ್ತು ಐದನೇ ಬಾಗ್ಲ ಬಡದ್ ಹೋಗಿ ಐದನೇ ಬಾಗಲ ಬಡದ ರಾತ್ರಿ ಹನ್ನೊಂದ್ ಆಗಿತ್ತು ಟೈಮ್ ಆಗಿತ್ಲಾ ಇವಾಗ ಬಾಕ್ಲ ತೆರದ್ರೆ ಬಾಕ್ಲಾ ತೆರದ್ರು ಬಾಕ್ಲಾ ತೆರದ್ ಕೇಳ್ತಾರ ಯಾಕೋತಮ್ಮ ಅಂದಾಗಿ ಒಂದ ಇಲ್ರಿ ಮೊದಲು ಹೆಂಗೆ ಅಂದಿದ್ದ ಅ ಹೆಂಗೆ ರೀ ಮನ್ಕೊಲ್ಲಾಕ ಜಾಗ ಕೊಡ್ರಿ ಅಂತ ಕೇಳತ್ತಿದ್ದೀವಿ ಮೊದಲ ಹೌದು ಹೌದಿಲ್ಲ ಲಾಸ್ಟ್ ಹಂಗೆ ಕೇಳಿ ನೀವು ಹೆಂಗ್ ಕೇಳಿದ್ರಿ ಬಾಗ್ಲ ಬಡದ ಬಾಗ್ಲ ತೆರದ್ರಪ್ಲೆ ಹಾಂ ಯಾಕೋ ತಮ್ಮ ಆತು ಕೇಳಿ ಅವ್ರು ಅವ್ರು ಕೇಳಿ ಇವೆಲ್ಲ ಹೇಳ್ದವಲ್ಲ ರೀ ನಿಮ್ಮ ಮನ್ಯಾಗ ಹೆಣ್ಮಕ್ಳು ಇದಾರ ನೀಡಿರಿ ಮೊದಲು ಅಂದೀವು ಮಾತು ನೋಡಿರಿ ಎತ್ಘಾತ ಐತಿ ಹೌದು ಹೌದು ನಿಮ್ ಮನೆಯಾಗ ಹೆಣ್ಮಕ್ಳ ಅದಾರ ಹೇಳಿ ಮತ್ ಹಿರಿಯ ಮನಸ್ಸಾಗ ಇದ್ದ ಏ ಅದಾರಲ್ಲ ನಮ್ಮ ಮನೆಯಾಗ ಹೆ್ಮಕ್ಳ ಹೌದು ಹೊಂದ ತಕ್ಕ ಮನ್ಕೋಬೇಕನ್ರಿ ಒಳಗೊಂಜಾರ ಅಂದಿವು ಅವ್ರಿಗೆ ಹಿರಿಯ ಅಲಾ ಮಗನ ಅಂದ್ರ ಮಕ್ಕಳಿಗೆ ಹಲ್ ಬಂದವು ನಮ್ಮನಿ ಹೆಣ್ಮಕ್ಳಿ ಕೇಳ ಆಗತೀವಿ ಹಂಗ ನೀವು ಮಾತಾಡು ಮಾತಾ ಇದೆ ಒಳಗೆ ಕೋಲಿಯದಾಗ ಹಾಕಿರೋ ಇವ್ರ ಫಸ್ಟ್ ನೈಟ್ ಮಾಡಿದನೆಲ್ಲ ಬಿಟ್ಟು ಬಿಡು ಇದನ್ನ ಬಿಡು ಪ್ರತಿಯೊಬ್ಬರ ಮನೆಯೊಳಗೆ ಇದೆಲ್ಲ ಐತಿ ಒಂದ ಮಾತು ಹೇಳ್ತೇನೆ ಕೇಳಿನಾಕ ಹೇಳುವ ಜಗತ್ತಿನೊಳಗೆ ಯಾರು ಮಕ್ಕಳ ಮಾಡಬೇಕ ಮಾಡಂಗಿಲ್ಲ ಇದೆ ನಿನ್ನ ತಿಳಿಯagirಲಿ ಹಾ ಇರಲಿಲ್ಲ ಮಕ್ಕಳ ಮಾಡಬೇಕ ಯಾರು ಮಾಡಂಗಿಲ್ಲ ಮಾಡಿಲ್ಲ ಉಪೂಂಡಾ ಶರೀರ ಗಪ್ಪ ಕುಂಡ್ರ ಗುಡಂಗಿಲ್ಲ ಅದ ಹೆಂಗ್ ಗುಡುತ್ತೆ ಅದಾ ಒಳಗೆ ಗುಳುಗುಚಿ ಚಾಲೋ ಮಾಡ್ನಕ ಚಾಲೋ ಮಾಡ್ತು ತಾನ ಆಗ್ತವ ತಮ್ಮ ತಮ್ಮ ಚಟಕ್ಕೆ ಕೊಡದೆ ಈ ಮದರಿ ಅಂತ ಘಟ ಭೂಮಿ ಹೂಮಿ ತೆಲಿಮೆ ಅದಕ್ಕೆ ಗೈಭಿಷೇಕ ಹೇಳಿಲ್ಲ ಏನತ್ತೇ ಹುಟ್ಟಿದ ಹುಳ ಒಮ್ಮೆ ಸಾವುದು ಅದು ಕಟ್ಟಿದ ಮನಿ ಒಮ್ಮೆ ಬೀಳುದು ಹೌದಲ್ಲ ಸೃಷ್ಟಿ ನಿಯಮ ಐತಿ ಸೃಷ್ಟಿ ನಿಯಮ ಐತಿ ಹುಟ್ಟಿದ ಹುಳ ಒಮ್ಮೆ ಸಾಯ್ಲಕ್ಕ ಬೇಕು ಕಟ್ಟಿದ ಮನೆಯ ಸೃಷ್ಟಿಯ ನಿಯಮ ಹಿಂಗ್ ಆಗಲಾಕಬೇಕು ಅದಕ್ಕ ಅಂತ ಕವಿಗಳು ಮಾಡಿತಿರೋ ಮಾತು ಸುಳ್ಳಲ್ಲ ಅದಕ್ಕೆ ನೋಡೋನು ನೋಡನು ಧಾನ ಬಾಳದಾರ್ ಯಾವುದಕ್ಕೆ ಏನ ಕಾರಣಕ್ಕ ಶೀತನ ಬಿಟ್ಟಿ ಅಡವಿ ಆರ್ಯಾಣದೊಳತಾರ

ಧರಿಯಲ್ಲ ಇದೇ ಗಾಡಿಗೆ ಆಗೈತಿ ಗಿರಿಯಲ್ಲ ಹೌದು ಇದೇ ಗಡಿಗೆ ಆಗೈತಿ ಧರಿಯಲ್ಲ ಇದೇ ಗಾಡಿಗೆ ಆಗೈತಿ ಗಿರಿಯಲ್ಲ